akki rottinu ಈರುಳ್ಳಿ ಚಟ್ನಿ ಮಾಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಬರುತ್ತೋ e reethi ಮಾಡ್ಕೊಂಡು ನೋಡಿ, ಇಷ್ಟ ಆಗುತ್ತೆ ಎಲ್ರಿಗೂ. ಈರುಳ್ಳಿ ಚಟ್ನಿಗೂ ಈ ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ಮಾಡ್ಕೊಂಡು ನೋಡಿ. ನಾನು 2 ಲೋಟ ನೀರು ಹಾಕ್ತಾಯಿದ್ದೀನಿ ಒಂದು ಬಟ್ಲಿಟ್ಬಿಟ್ಟು 4 ಲೋಟ ಹಾಕ್ತಾಯಿದ್ದೀನಿ 2 ಲೋಟ ಹಿಟ್ಟಿಗೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಒಂದು ಲೋಟ ಬಟ್ಲಲ್ಲಿದೆ, ಒಂದು ಲೋಟ ಇವಾಗ ಹಾಕ್ತಾಯಿದ್ದೀನಿ. ಅದು ನೀರು ಕುದಿಯೋವಾಗ ಹಾಕ್ಬಿಟ್ಟು ಬೇಯಿಸೋದೇನು ಬೇಡ, ಆವಾಗವಾಗೆ ಹಿಂಗೆ ತೊಳಸ್ಬಿಡೋದಷ್ಟೇ. ಮುದ್ದೆ ಕೋಲಿದ್ರೆ ತಗೊಂಡು ಚೆನ್ನಾಗಿ ತೊಳಸ್ಬಿಡಿ. ಆಮೇಲೆ ತಿರುವಿ ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಇಟ್ಬಿಡಬೇಕು ಒಂದು 5 ನಿಮಿಷ. ಬಿಸಿ ಸ್ವಲ್ಪ ತಣ್ಣಗಾಗುತ್ತೆ. ಮತ್ತು ಇದು ಈ ಥರ ಇದೆ ನೋಡಿ, ಅದೂ ಒಂದು ಹದಕ್ಕೆ ಬರುತ್ತೆ ಚೆನ್ನಾಗಿ. ಗಂಟಿಲ್ದಿರ ಗಂಟೆ ಬರಲ್ಲ ಬಿಡಿ, ನಾವು ಬೇಯಿಸಿ ತಿರುವಿದ್ರಾದರೂ ಸ್ವಲ್ಪ ಗಂಟು ಬರುತ್ತೆ, ಹಿಂಗಿಂಗೆ ತಿರುವಿದ್ರೆ ಗಂಟೆ ಬರಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ. ಈ ಚಟ್ನಿಗೆ ನೋಡಿ ಈರುಳ್ಳಿ ಒಂದು ದೊಡ್ಡದು 2 ತಗೊಂಡಿದ್ದೀನಿ, ಹುಣಸೆಹಣ್ಣು, ಬೆಲ್ಲ, ಉಪ್ಪು, ಒಣಮೆಣ್ಸಿನ್ಕಾಯಿ 4, ಈ ಕೊತ್ತಂಬರಿ ಕಾಡುಗಳಿರುತ್ತಲ್ಲ ಅದು ತಗೊಂಡಿದ್ದೀನಿ. ಇದಿಷ್ಟೂ ಮಿಕ್ಸಿಗೆ ತರ್ತರಿಯಾಗಿ ಹಾಕ್ಕೋಬೇಕು ನಾವು. ಫಸ್ಟ್ ಇವೆಲ್ಲ ಹಾಕ್ತಾಯಿದ್ದೀನಿ ಕೆಳಗಡೆ. ಕೆಳಗಿದ್ರೆ ಮೆಣಸಿನ್ಕಾಯಿ ಜಲ್ದಿ ಪುಡಿ ಆಗುತ್ತೆ, ಮೇಲಿದ್ದರೆ ಅರ್ಧಂಬರ್ಧ ಆಗಿ ಹಂಗೆ ಇದ್ಬಿಡುತ್ತೆ. ಅದಕ್ಕೋಸ್ಕರ ಆ ಕೊತ್ತಂಬರಿ ಕಡ್ಡಿ ಅದು ಎಲ್ಲ ಫಸ್ಟ್ ಹಾಕಿ ಆಮೇಲೆ ಈರುಳ್ಳಿ ಹಾಕಿ, ಕರಿಬೇವನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಒಂದು ಮಿಕ್ಸಿಗೆ ಪಲ್ಸ್ ಕಡೆ ಒಂದು ಸ್ವಲ್ಪ ಹಾಕ್ಕೊಂಬರೋಣ. ಒಂದು 2-3 ಸರಿ ತಿರುವಿದ್ರೆ ಸಾಕು. ನೋಡಿ ಈ ಥರ ಆಗುತ್ತೆ. ಹಿಂಗಿದ್ರೇ ಚೆನ್ನಾಗಿರುತ್ತೆ ಇದು. ಬಾಣಲಿ ಇಟ್ಬಿಟ್ಟು ಎಣ್ಣೆ ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಸಾಸಿವೆ, ಮೆಂತ್ಯ ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಇದು ಕಹಿನೇ ಬರಲ್ಲ, ಕರುಮ್ ಕುರುಮ್ ಅಂತ ಸಿಗುತ್ತೆ ನಾವು ತಿನ್ನೋವಾಗ, ತುಂಬಾ ರುಚಿಯಾಗುತ್ತೆ. ನೋಡಿ ಸಾಸಿವೆ ಸಿಡಿಯೋದ್ರೊಳಗೆ ಮೆಂತ್ಯ ಕೂಡ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿ ನೋಡಿ ಆ ಥರ ಕಲರ್ ಕಪ್ಪಗಾಗಬಾರ್ದು, ಆ ಥರನೇ ಆಗಬೇಕು. ಇವಾಗ ನಾವು ಮಿಕ್ಸಿಗೆ ಹಾಕ್ಕೊಂಡಿರೋ ಚಟ್ನಿ ಫಸ್ಟು ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಎಲ್ಲನೂ ಹಾಕ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ಒಂದು 2 ನಿಮಿಷ ತಿರುಗ್ಕೋಬೇಕು. ಈರುಳ್ಳಿದು ಹಸಿ ವಾಸನೆ ಇರುತ್ತಲ್ವ, ಅದು ಹೋಗೋ ತನಕ 2 ನಿಮಿಷ, ಕಮ್ಮಿ ಆದರೆ 2 ನಿಮಿಷ, ಜಾಸ್ತಿ ಚಟ್ನಿ ಇದ್ದರೆ ಒಂದು 3 ನಿಮಿಷ ಅಷ್ಟೆ. ಇವಾಗ ನೋಡಿ ನಾವು ಆವಾಗೆ ತೊಳಸಿಟ್ಟಿರೋ ಹಿಟ್ಟಿದೆ ಅಲ್ವಾ, ಒಂದು ಸ್ಲ್ಯಾಬ್ ಮೇಲೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಗಟ್ಟಿಯಾಗಿ ಇದು ಮಾಡ್ಕೋತಾ ಇದ್ದೀನಿ ನಾನು. ಈ ಥರ ಚೆನ್ನಾಗಿ ಕಲಿಸ್ಕೊಂಡ್ರೆ ಮೆತ್ತಗಾಗುತ್ತೆ, ಈ ಪೂರಿ ಹಿಟ್ಟಿನ ಥರ ನಾದ್ಕೋಬೇಕು ಹಿಂಗೆ. ಇವಾಗ ಯಾವ ಸೈಜ್ ಬೇಕೋ ಉಂಡೆಗಳು ಮಾಡಿಕೊಂಡು ನಾವು ಹೆಂಗೆ ಮಾಡಿದರೂ ಚೆನ್ನಾಗಿ ಬರುತ್ತೆ. ನಾನು ಪ್ರೆಸ್ಸರು ಇದೆ, ಪ್ರೆಸ್ ಮಾಡೋದು, ನಾನಿವತ್ತು ಉಜ್ಜಿ ತೋರಿಸ್ತೀನಿ. ಈಸಿಯಾಗಿ ಮಾಡ್ಕೋಬೋದು. ಯಾರು ಹೊಸ್ದಾಗಿ ಕಲಿಯೋರು ನಾವು ಚಪಾತಿ ಉಜ್ಜುತ್ತೀವಲ್ವ, ಆ ಥರ ಪಟ ಪಟ ಅಂತ 2 ಲೋಟ ನೀರು ಹಾಕ್ಕೋಬೇಕು. ನಾನು ನೋಡಿ ಇದಕ್ಕೆ ಅದ್ಕೊಳ್ಳೋಕ್ಕೆ ಈ ಥರನೇ ಹಾಕ್ಕೊಳ್ಳಿ. ಒಂದು ಚಿಕ್ಕದ್ರಲ್ಲಿ ಇಟ್ಕೊಂಡು ಆ ಮಣೆ ಮೇಲೆ ಹಿಂಗೆ ಹಿಂಗೆ ಉದುರಿಸ್ಕೊಳ್ಳೋದು ಅದೆಲ್ಲ ಅಷ್ಟು ಚೆನ್ನಾಗಿ ಮೆತ್ಕೊಳ್ಳುತ್ತೆ.
ಈ ಚಪಾತಿನೇ ಇದಿದೆ ಎತ್ತಿ ಆ ಹಿಟ್ಟು ಮೇಲೆ ಹಿಂಗೆ ಹಂಗೆ ಹೊರಳಿಸಿ ಉಜ್ಜಿದ್ರೆ ಈಸಿಯಾಗಿ ಬರುತ್ತೆ. ನೋಡಿ ನೋಡಿ ಅನ್ನೋದು ಬೇಡ ಅನ್ಕೋತೀನಿ, ಯಾರೋ ನೋಡಿ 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 ಅಂತೀರಾ ಅಂತ ನನಗೆ ಅದು ಅಭ್ಯಾಸ ಆಗೋಗಿದೆ. ಯಾರೂ ಬೇಜಾರು ಮಾಡ್ಕೋಬೇಡಿ, ಅದು ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ ಅನ್ಬಾರ್ದು ಅಂತ. ಆದರೂ ಬಂದುಬಿಡುತ್ತೆ ಒಂದೊಂದು ಅಭ್ಯಾಸ ಆಗೋಗಿರುತ್ತಲ್ಲ, ಅದು ಬಂದುಬಿಡ್ತಾ ಇರುತ್ತೆ. ಅದನ್ನು ಕೌಂಟ್ ಮಾಡಿಕೊಂಡು ಹೇಳೋ ಅಷ್ಟು ಇದಿಲ್ಲ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವು ಅಷ್ಟೇ ಏನಾದ್ರು ಒಂದು ಅಭ್ಯಾಸ ಆಗಿದ್ದರೆ ಅದು ಪಟ್ಟಂತ ಹೋಗಲ್ಲ. ನೆನ್ಪಿಟ್ಕೊಂಡು ನೆನ್ಪಿಟ್ಕೊಂಡು ಮಾತಾಡ್ತೀನಿ ಅನ್ನಿ, ಆವಾಗ ಅದು ಸರಿಯಾಗಿ ಬರಲ್ಲ. ಇವಾಗ ಇದ್ರ ಬಗ್ಗೆ ಹೇಳೋಕ್ಕಾಗ್ತಾ ಇಲ್ಲ ನೋಡಿ ನನಗೆ, ಅದು ಮೈಂಡಲ್ಲಿರುತ್ತಲ್ವ, ಸರಿಯಾಗಿ ಮಾತಾಡೋಕ್ಕೂ ಆಗಲ್ಲ, ಆ ಥರ ಆಗಿಬಿಡುತ್ತೆ. ನೀವು ಅಡುಗೆ ನೋಡಿ, ನಾನು ಮಾತಾಡೋದೇನೋ ಕೌಂಟ್ ಮಾಡ್ಕೊಳ್ಳೋ ಹತ್ರ ಗಮನ ಇಡಬೇಡಿ. ನಾನು ಮಾಡ್ತಾಯಿರೋ ರೆಸಿಪಿನ ನೋಡಿ ಬೇಕಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಡಿ. ನನಗೂ ಬೇಜಾರು ಬೇಡ, ನಿಮಗೂ ಬೇಜಾರು ಬೇಡ. ನಾನು ಇಂಥ ಕಾಮೆಂಟ್ಗಳು ಈ ನಡುವೆ ಇಬ್ಬರು ಮೂವರು ಹುಡುಕಿದ್ರೆ ಏನೂ ಸಿಗ್ತಿಲ್ವೇನೋ, ಸುಮ್ಮ ಸುಮ್ಮನೆ ಈ ಥರ ಹುಡುಕಿ ಹುಡುಕಿ ಹಾಕ್ತಾಯಿದ್ದಾರೆ. ಒಂಚೂರು ಬೇಜಾರಾಗುತ್ತೆ ನನಗೆ. ಎಲ್ಲರಿಗೂ ರಿಪ್ಲೈ ಕೊಡ್ತೀನಿ ನಾನು, ನಿಮ್ಮೆಲ್ಲರ ಜೊತೆ ಮಾತಾಡ್ದಂಗೆ ಇರುತ್ತೆ, ನನಗೆ ತುಂಬ ಇಷ್ಟ. ನಾನು ವೀಡಿಯೋಗಿಂತ ಮೊದಲು ಈ ನಿಮ್ಮ ಕಾಮೆಂಟ್ಗಳು ರಿಪ್ಲೈ ಕೊಡೋದೇ ಜಾಸ್ತಿ. ಅಷ್ಟು ನೋಡ್ತೀರಲ್ಲ, ಯಾವುದೋ ಒಂದೊಂದು ಮಿಸ್ ಆಗಿದ್ದರೂ 3-4 ವಾರ, 6 ವಾರ, 30 ವಾರ ಆದಮೇಲೂ ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೀನಿ. ನೀವು ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ನೋಡಿ ಅಂದರೆ ನಿಮಗೇನು ಇದಾಗಲ್ಲ ಅಲ್ವಾ. ಇಲ್ಲಿ ನೋಡಿ, ಈ ಥರ ನೋಡಿ ಬಂದುಬಿಡುತ್ತೆ. ಈ ಥರ ಮಾಡಿಕೊಂಡು ನೋಡಿ ಚೆನ್ನಾಗಿ ಬರುತ್ತೆ, ಉಜ್ಜಿದ್ರೂ ಚೆನ್ನಾಗಿ.